ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಸಿಎಂ ಬದಲಾವಣೆಗೆ ಮುಹೂರ್ತ ಫಿಕ್ಸ್. ಇಂಥದ್ದೊಂದು ಚರ್ಚೆ ಕಳೆದ 3-4 ದಿನಗಳಿಂದ ಮುನ್ನೆಲೆಗೆ ಬಂದಿದೆ. ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಡಿನ್ನರ್ ಪಾಲಿಟಿಕ್ಸ್ನ ನಂತರ ನಾಡಿದ್ದು ಅಕ್ಟೋಬರ್ 13ನೇ ತಾರೀಕು ಏನೊಂದು ಔತಣಕೂಟವನ್ನು ಆಯೋಜನೆ ಮಾಡಿದ್ದರು. ಇದು ಈಗ ಭಾರಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಜೊತೆಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲದೂ ಕೂಡ ಸರಿಯಿಲ್ಲ, ಜೊತೆಗೆ ಸಿಎಂ ಸಿದ್ದರಾಮಯ್ಯನವರನ್ನ ಈಗ ಕೆಳಗಿಳಿಸಬೇಕು ಅನ್ನುವಂಥ ಚರ್ಚೆ ದೊಡ್ಡ ಮಟ್ಟದಲ್ಲಿ ಈಗ ಕೇಳಿ ಬರ್ತಿದೆ. ಕೇವಲ ಸಿಎಂ ಸಿದ್ದರಾಮಯ್ಯ ಮಾತ್ರ ಅಲ್ಲ, ಸಚಿವ ಸಂಪುಟನೇ ಕಂಪ್ಲೀಟ್ ಆಗಿ ಚೇಂಜ್ ಆಗಬೇಕು ಅನ್ನುವಂಥ ಒತ್ತಾಯ. ಅದರಲ್ಲೂ ಕೂಡ ಈಗ DK Shivakumar ಕೂಡ ನಿರ್ಧಾರ ಮಾಡಿದಾರಂತೆ, ಸಿಎಂ ಆದರೆ ಈಗ ಆಗ್ಬಿಡ್ಬೇಕು, ಇನ್ನು ಮುಂದೆ ಮತ್ತೆ ಅವಕಾಶ ಸಿಗುತ್ತೋ ಇಲ್ವೋ ಅಂತೇಳಿ ಗೊತ್ತಿಲ್ಲ ಅಂತೇಳಿ. ಈಗ ಸರ್ಕಾರಕ್ಕೂ ಕೂಡ 2.5 ವರ್ಷ ಆಯಿತು. ಸಿಎಂ ಸಿದ್ದರಾಮಯ್ಯನವರು ಅಧಿಕಾರವನ್ನು ವಹಿಸಿಕೊಂಡು 2.5 ವರ್ಷ ಆಗಿರೋದ್ರಿಂದ ಸಹಜವಾಗಿ ಅಕ್ಟೋಬರ್ 13ರಂದು ಸಚಿವರಾಗಿ ಏರ್ಪಡಿಸಿರುವಂತಹ ಔತಣಕೂಟದಲ್ಲಿ ಹಲವು ಚರ್ಚೆಗಳು ಕೂಡ ನಡೆಯಲಿಕ್ಕಿದ್ದಾವೆ. ಇವೆಲ್ಲವೂ ಕೂಡ ಕೊನೆಯ ಡಿನ್ನರ್ ಮೀಟಿಂಗ್ನ ಒಂದು ಮಾತುಕತೆನ ಈ ರೀತಿ ಒಂದಷ್ಟು ಪ್ರಶ್ನೆಗಳು ಎದ್ದಿದ್ರೆ, ಮತ್ತೊಂದು ಕಡೆ ಇದೇ ಸಿದ್ದರಾಮಯ್ಯನವರ ಆಪ್ತರು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋದಕ್ಕೂ ಕೂಡ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಆಗ್ತಿದೆ? ಸಿಎಂ ಸಿದ್ದರಾಮಯ್ಯನವರ ಬದಲಾವಣೆ ಪಕ್ಕನ, DK Shivakumar ಅಧಿಕಾರಕ್ಕೆ ಬರ್ತಾರಾ? ಹೀಗೆ ಸಾಕಷ್ಟು ಅನುಮಾನಗಳು, ಪ್ರಶ್ನೆಗಳಿದ್ದಾವೆ. ಎಲ್ಲವನ್ನು ಕೂಡ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಾಂಗ್ರೆಸ್ನಲ್ಲಿ ಎಲ್ಲದೂ ಕೂಡ ಸರಿ ಇಲ್ಲ ಅನ್ನೋದು ಈ ಹಿಂದಿನಿಂದನೂ ಕೂಡ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರನೆ. ಅದರಲ್ಲೂ ಕೂಡ ಸಿಎಂ ಸ್ಥಾನವನ್ನು ಬಿಡೋದಕ್ಕೆ ಸಚಿವ ಸಂಪುಟವನ್ನು ಮರು ವಿಂಗಡಣೆ ಮಾಡಬೇಕು ಅಥವಾ ಕಂಪ್ಲೀಟಾಗಿ ರೀಶಫಲ್ ಮಾಡಬೇಕು ಅನ್ನುವಂಥ ಒತ್ತಾಯ ಒಂದು ಕಡೆಯಿಂದ ಕೇಳಿ ಬರ್ತಿದೆ. ಹೀಗಾಗಿ ಈಗ ಸಂಪುಟ ಕಂಪ್ಲೀಟಾಗಿ ಚೇಂಜ್ ಆಗುತ್ತಾ ಅಥವಾ ಸಿಎಂಎ ಬದಲಾಗ್ತಾರಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಇದಕ್ಕೆ ಕಾರಣವೂ ಕೂಡ ಇದೆ. ಕಳೆದ 2-3 ದಿನಗಳಿಂದ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡ್ತಾರಂತೆ, ಈ ಸ್ಥಾನಕ್ಕೆ ಬೇರೆಯವರು ಬರ್ತಾರಂತೆ, ಕೊನೆಯ ಔತಣಕೂಟವನ್ನು ಸಿಎಂ ಸಿದ್ದರಾಮಯ್ಯನವರು ಆಯೋಜನೆ ಮಾಡಿದ್ದಾರಂತೆ ಅನ್ನುವಂಥ ಅಂತೆಕಂತೆಗಳು ರಾಜ್ಯ ರಾಜಕಾರಣದಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಿದೆ. ಈಗ ಒಂದಷ್ಟು ಜನ ಸಚಿವರು, ಅಂದರೆ ಅಸಮರ್ಥ ಸಚಿವರು ಇರ್ಬೋದು, ಗೊಂದಲಗಳನ್ನು ಸೃಷ್ಟಿ ಮಾಡಿದಂಥ ಸಚಿವರು ಇರ್ಬೋದು, ಆ್ಯಕ್ಟಿವ್ ಇರದಂಥ ಸಚಿವರು ಇರ್ಬೋದು ಮತ್ತು ಕೆಲವೊಂದಷ್ಟು ತಪ್ಪುಗಳನ್ನು ಮಾಡಿದಂಥ ಸಚಿವರು ಇರ್ಬೋದು. ಇವರನ್ನೆಲ್ಲರನ್ನೂ ಕೂಡ ಕೈ ಬಿಡುವಂತಹ ನಿರ್ಧಾರಕ್ಕೆ ಬಂದು ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಮತ್ತೆ ಸಚಿವ ಸ್ಥಾನವನ್ನು ಕೊಡುವಂತಹ ಒಂದಷ್ಟು ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಲಿದೆ ಅನ್ನೋದು ಗೊತ್ತಾಗ್ತಿದೆ. ಈಗ ಶಾಸಕರಿಗೆ ದೊಡ್ಡ ಅವಕಾಶವನ್ನು ಕೊಡೋದು ಮಾತ್ರವಲ್ಲದೆ ಸಿಎಂ ಸಿದ್ದರಾಮಯ್ಯನವರ ಕೈಯನ್ನು ಬಲಪಡಿಸಬೇಕು ಅನ್ನೋದು ಕೆಲವರ ಆಲೋಚನೆ. ಆದರೆ ಇಲ್ಲ, ಸಿಎಂ ಸ್ಥಾನ ಡಿಕೆಗೆ ಕೊಡೋಣ, ಸಿದ್ದರಾಮಯ್ಯನವರಿಗೆ ಸಾಕು ಅನ್ನುವಂತಹ ವಾದ ಮತ್ತೊಂದು ಕಡೆಯಿಂದ ಬರ್ತಿದೆ. ಇನ್ನು ಅಧಿಕಾರ ಹಸ್ತಾಂತರದ ಬಗ್ಗೆ ಇಷ್ಟು ದೊಡ್ಡ ಮಟ್ಟದ ಚರ್ಚೆ ನಡೆಯೋದಕ್ಕೆ ಕಾರಣನೂ ಕೂಡ ಇದೆ. ಯಾಕೆ? ಸರ್ಕಾರ ರಚನೆ ಆದಂಥ ದಿನದಿಂದನೂ ಕೂಡ ಈ ಅಧಿಕಾರ ಹಸ್ತಾಂತರದ ಒಪ್ಪಂದದ ಬಗ್ಗೆ ಗುಸುಗುಸು ಕೇಳಿ ಬರ್ತಾನೆ ಇದೆ. 2.5 ವರ್ಷ ಸಿದ್ದರಾಮಯ್ಯ, ಇನ್ನು 2.5 ವರ್ಷ DK Shivakumar ಅನ್ನುವಂಥದ್ದು ಬಲವಾದಂಥ ನಂಬಿಕೆ. ಈ ಬಗ್ಗೆ ದೆಹಲಿ ನಾಯಕರು ಅಧಿಕೃತವಾಗಿ ತುಟಿಯನ್ನು ಬಿಚ್ಚಿಲ್ಲ. ಆದರೂ ಕೂಡ DK ಬಣ ಈಗಾಗಲೇ ಈ ಅಗ್ನಿಗೆ ತುಪ್ಪ ಸುರಿಯುವಂಥ ಕೆಲಸವನ್ನು ಆಗಿಂದಾಗೆ ಮಾಡ್ತಾ ಇದೆ.
ಈ ಬಣದ ಲೆಕ್ಕಾಚಾರದ ಪ್ರಕಾರ ನವೆಂಬರ್ ತಿಂಗಳು ಬರ್ತಾ ಇದ್ದಂತೆ ಹೈಕಮಾಂಡ್ ತಮ್ಮ ನಾಯಕರಿಗೆ ಪಟ್ಟನ್ನ ಕಟ್ಟಲಿದೆ. ಅಂದರೆ ಇಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದಂತಹ DK ಶಿವಕುಮಾರ್ಗೆ ಅತ್ಯಂತ ಸಂಯಮದಿಂದ ಮತ್ತು ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ. ಅದಕ್ಕೆ DKಶಿ ಬಣದ ನಿರೀಕ್ಷೆ ಏನು ಅಂತ ಹೇಳಿದ್ರೆ, ನವೆಂಬರ್ನಲ್ಲಿ DKಗೆ ಪಟ್ಟವನ್ನು ಕಟ್ತಾರೆ ಅನ್ನುವಂಥದ್ದು. ಸಿದ್ದರಾಮಯ್ಯನವರು ಈಗ ಸಚಿವ ಸಂಪುಟ ಪುನರಚನೆ ಅನ್ನುವಂಥ ಪ್ರಬಲ ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ. ಇದರ ಹಿಂದಿನ ತಂತ್ರಗಾರಿಕೆ ಅತ್ಯಂತ ಸ್ಪಷ್ಟವಾಗಿದೆ. ಸಂಪುಟ ಪುನರಚನೆ ಸುದ್ದಿ ಹೊರಬರ್ತಾ ಇದ್ದಂತೆ ಸಚಿವ ಸ್ಥಾನದ ಆಕಾಂಕ್ಷಿಗಳು, ಶಾಸಕರು ಎಲ್ಲರೂ ಕೂಡ ಎದ್ದೇಳ್ತಾರೆ. ಬಟ್ ಈ ಸುದ್ದಿ, ಸಿಎಂ ಬದಲಾವಣೆಯ ಸುದ್ದಿ ಅಲ್ಲಿಗೆ ತಣ್ಣಗಾಗುತ್ತೆ ಅನ್ನೋದು ಸಿದ್ದು ಅವರ ಲೆಕ್ಕಾಚಾರ. ಬಟ್ ಅದು ಯಾವ ರೀತಿ ವರ್ಕೌಟ್ ಆಗುತ್ತೆ ಅದು ಗೊತ್ತಿಲ್ಲ. ಇನ್ನು ಅದನ್ನು ಹೊರತುಪಡಿಸಿದ್ರೆ ಇಲ್ಲಿ ಸಿಎಂ Siddaramaih ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳೋದಕ್ಕೆ ಸತತ ಪ್ರಯತ್ನವನ್ನು ಮಾಡ್ತಿದ್ರೆ, ಸಚಿವರು ಕೂಡ ತಮ್ಮ ಕುರ್ಚಿಗಳನ್ನು ಉಳಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಮುಖ್ಯಮಂತ್ರಿಗಳ ವಿಶ್ವಾಸವನ್ನು ಗಳಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಬಹುತೇಕ ಸಚಿವರು ಮತ್ತು ಶಾಸಕರ ನಡುವೆ ಸಂಪೂರ್ಣವಾದಂತಹ ಒಂದು ಗೊಂದಲಗಳು ನಿರ್ಮಾಣ ಆಗಿದ್ದಾವೆ. Siddaramaih ತಮ್ಮ ಹಿಡಿತಕ್ಕೆ ಕಂಪ್ಲೀಟಾಗಿ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು ಎಲ್ಲೆಲ್ಲಿ ಯಾರ್ಯಾರು ಹಸ್ತಕ್ಷೇಪವನ್ನು ಮಾಡಿದ್ದಾರೆ, ಆ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಇನ್ನು DK Shivakumar ಕೆಲವೊಂದು ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ ಅನ್ನೋದು ಕೂಡ ನೆಗೆಟಿವ್ ಆಗುತ್ತೆ ಅನ್ನೋದು ಕೂಡ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖ ಆಗಿದೆ ಇವರ ಎಲ್ಲರ ಲೆಕ್ಕಾಚಾರ. ಮತ್ತೊಂದು ಕಡೆ DKಗೆ ಸಿಕ್ಕರೆ ಈಗ ಅಧಿಕಾರ ಸಿಗಬೇಕು ಅನ್ನುವಂಥದ್ದು ಕೂಡ ಪಕ್ಕ ಆಗಿದೆ. ಆ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳನ್ನು ಕೂಡ DK Shivakumar ಮಾಡ್ತಿದ್ದಾರೆ. ಇದರ ನಡುವೆ ನಾಡಿದ್ದು 13ನೇ ತಾರೀಕು ಸಿಎಂ ಸಿದ್ದರಾಮಯ್ಯನವರು ಕರೆದಿರುವಂಥ ಔತಣಕೂಟದ ರಹಸ್ಯ ಏನು ಅನ್ನೋದು ಈಗಿರುವಂಥ ಪ್ರಶ್ನೆ. ಯಾರ ಕುರ್ಚಿ ಉಳಿತಿದೆ, ಯಾರ ಕುರ್ಚಿ ಹೋಗ್ತದೆ ಒಂದು ಪ್ರಶ್ನೆ ಆದರೆ, ಹಿರಿತಲೆಯ ನಾಯಕರೇ ನವೆಂಬರ್ನಲ್ಲಿ ನಡೆಯಲಿರುವಂತಹ ಸಂಪುಟ ಪುನರಚನೆಯಿಂದ ಸೈಡ್ಗೆ ಸರಿಬೇಕಾಗಬಹುದಾದಂಥ ಪರಿಸ್ಥಿತಿ ಬರುತ್ತಾ? ಸಂಪುಟ ಸಂಪೂರ್ಣವಾಗಿ ವಿಸ್ತರಣೆ ಅಥವಾ ಪುನರಚನೆ ಆದರೆ ನಾಯಕತ್ವ ಬದಲಾವಣೆ ಅನ್ನುವಂಥ ಜೇನುಗೂಡಿಗೆ ಹೈಕಮಾಂಡ್ ಕೈ ಹಾಕಿದ್ದೇ ಆದರೆ ಅಲ್ಲೋಲ ಕಲ್ಲೋಲ ಗ್ಯಾರಂಟಿ ಅನ್ನುವಂಥ ಮಾತುಗಳಿದ್ದಾವೆ. ಇದರ ಮುನ್ಸೂಚನೆಯಾಗಿ ಈಗ ಭಾರಿ ತಂತ್ರಗಾರಿಕೆಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇನ್ನು ಒಂದು ದಿನ ಕಳೆದರೆ ಸಿಎಂ ಸಿದ್ದರಾಮಯ್ಯನವರು ಕರೆದಂಥ ಡಿನ್ನರ್ ಸಭೆ ನಡೆಯುತ್ತೆ. ಇದಕ್ಕೆ ಸಿಎಂ Siddaramaih ತನ್ನ ಅತ್ಯಾಪ್ತ ಸಚಿವರನ್ನ ಕೂಡ ಕರೆಸ್ಕೊಂಡಿದ್ದಾರೆ. ಜೊತೆಗೆ ಅವ್ರ ಜೊತೆಗೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ರಾಜ್ಯ ರಾಜಕೀಯದ ಕ್ಷಿಪ್ರ ಬೆಳವಣಿಗೆ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಮಾತುಕತೆಯನ್ನು ನಡೆಸಿದ್ದಾರೆ. ರಾಜ್ಯದಲ್ಲಿ 2+2 ಯಾವತ್ತೂ 4 ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಗಣಿತ ಅಲ್ಲ, ಇದು ರಾಜಕೀಯ. ಹಾಗಾಗಿ ನಾಯಕತ್ವ ಬದಲಾವಣೆ ವಿಚಾರ ಬಂದರೆ ಅದಕ್ಕೆ ಹೇಗೆ ಕೌಂಟರ್ನ ಮಾಡಬೇಕು ಅನ್ನುವಂಥ ವಿಚಾರದ ಬಗ್ಗೆ ಚರ್ಚಿಸಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರೇ ಸರ್ಕಾರವನ್ನು ಮುಂದುವರಿಸುವ ಬಗ್ಗೆ ಮತ್ತು ಕ್ಷಿಪ್ರ ಬೆಳವಣಿಗೆಗಳಾದರೆ ಆಗ Siddaramaih ರಹಿತ ಸರ್ಕಾರ ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಹಾಗೆಯೇ ರಾಜಕೀಯ ಎದುರಾಳಿಗಳ ಗಡುವಿನ ಪ್ರತಿತಂತ್ರ ಹೆಣೆಯುವಂತಹ ವಿಚಾರವನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಜೊತೆಗೆ ಸಂಪುಟ ವಿಸ್ತರಣೆ, ಲಾಭ ನಷ್ಟದ ಬಗ್ಗೆಯೂ ಕೂಡ ಚರ್ಚೆಯನ್ನು ನಡೆಸಿದ್ದಾರೆ. ಈಗಾಗಲೇ ಪಕ್ಷದಲ್ಲಿ ಬೇಸರಗೊಂಡಿರುವಂಥ ಮಂತ್ರಿ ಹಾಗೂ ಶಾಸಕರನ್ನು ಸೆಳೆಯುವ ಬಗ್ಗೆ ಚರ್ಚೆಯನ್ನು ಮಾಡಿರುವಂಥ ಸಿಎಂ ಸಂಪುಟ ವಿಸ್ತರಣೆ ನೆಪದಲ್ಲಿ ಶಾಸಕರನ್ನು ಹಿಡಿದಿಟ್ಟುಕೊಳ್ಳುವಂಥ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ.
ಇದನ್ನು ಹೊರತುಪಡಿಸಿದರೆ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂಥ ಕೆಲಸವನ್ನು ಕೂಡ ಸಿಎಂ ಬಣದ ಒಂದಷ್ಟು ಜನ ಮಾಡ್ತಿದ್ದಾರೆ. ಈ ಹಿಂದಿನಿಂದಲೂ ಕೂಡ ಸತೀಶ್ ಜಾರಕಿಹೊಳಿ ಮತ್ತು ಪರಮೇಶ್ವರ್ ಗಟ್ಟಿಯಾಗಿ ಸಿಎಂ ಬೆನ್ನಿಗೆ ನಿಂತವರು. ಹೀಗಾಗಿ ಈಗ ಒಂದು ವೇಳೆ ನಾಯಕತ್ವ ಬದಲಾವಣೆ ಅಂತೇಳಿ ಆದರೆ, ಸಿಎಂ ಬದಲಾವಣೆ ಅಂತೇಳಿ ಆದರೆ ಡಿಕೆಗೆ ಯಾವ ಕಾರಣಕ್ಕೂ ಕೂಡ ಅಧಿಕಾರ ಸಿಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ಪರಮೇಶ್ವರ್ ಒಂದಷ್ಟು ಚರ್ಚೆಗಳನ್ನು ನಡೆಸಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಉರುಳಿಸುವಂಥ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಹೇಗೆ ಹೇಳ್ತಾ ಹೋಗ್ತೀನಿ ನೋಡಿ. ಸಿಎಂ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಸ್ಪಷ್ಟ ನಿಲುವನ್ನು ತೆಗೆದುಕೊಂಡಿಲ್ಲ. ಮತ್ತೊಂದು ಕಡೆಯಲ್ಲಿ DK Shivakumar ಬೆಂಬಲಿಗರು ಪರೋಕ್ಷವಾಗಿ ಸಿಎಂ ಡಿಕೆಶಿನೇ ಆಗಬೇಕು ಅಂತ ಹೇಳಿ ಬ್ಯಾಟನ್ನು ಬೀಸ್ತಿದ್ದಾರೆ. ಪದೇ ಪದೇ ಸಿಎಂ ಸ್ಥಾನದ ಬಗ್ಗೆ ಚರ್ಚೆಯನ್ನು ಮಾಡ್ತಿದ್ದಾರೆ. ಇದು ಕಾಂಗ್ರೆಸ್ ಪಾಳಯದಲ್ಲಿ ಗೊಂದಲವನ್ನು ಸೃಷ್ಟಿಸಿದೆ. ಸರ್ಕಾರಕ್ಕೂ ಮತ್ತು ಪಕ್ಷ ಸಂಘಟನೆಗೂ ಕೂಡ ಇದು ಹಿನ್ನಡೆ ಉಂಟು ಮಾಡ್ತಿದೆ. ಹೀಗಾಗಿ ಇದಕ್ಕೊಂದು ಅಂತ್ಯವನ್ನು ಹಾಡಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗರು ಒತ್ತಾಯವನ್ನು ಮಾಡಿದ್ದಾರೆ ಹೈಕಮಾಂಡ್ನ ನಾಯಕಿಗೆ. ಇನ್ನು ನಾಯಕತ್ವ ಬದಲಾವಣೆ ವಿಚಾರವಾಗಿ ಪದೇ ಪದೇ ಕೆಲವರು ಹೇಳಿಕೆಗಳನ್ನು ನೀಡುತ್ತಿರೋದ್ರಿಂದ ಗೊಂದಲ ಸೃಷ್ಟಿಯಾಗ್ತಿದೆ. ಇದಕ್ಕೆ ಹೈಕಮಾಂಡ್ನ ನಾಯಕರು ಪೂರ್ಣ ವಿರಾಮವನ್ನು ಹಾಕಬೇಕು. ಇಲ್ಲಾಂದರೆ ಅಧಿಕಾರ ವಲಯದಲ್ಲೂ ಕೂಡ ಇದು ಸಮಸ್ಯೆಯನ್ನು ದೊಡ್ಡ ಮಟ್ಟದಲ್ಲಿ ತರ್ತದೆ ಅನ್ನುವಂಥ ವಿಚಾರವನ್ನು ಸತೀಶ್ ಜಾರಕಿಹೊಳಿ ಹೈಕಮಾಂಡ್ನ ಗಮನಕ್ಕೆ ತಂದಿದ್ದಾರೆ. ಇನ್ನು ಇದನ್ನೇ ಸಮರ್ಥನೆ ಮಾಡಿಕೊಂಡಿದ್ದಂತಹ ಜಿ ಪರಮೇಶ್ವರ್ ಅವರು ಕೂಡ ಜಾರಕಿಹೊಳಿ ಅವರು ಹೇಳಿರೋದು ಸರಿ ಇದೆ. ಸಿಎಂ ಬದಲಾವಣೆಯ ಕುರಿತಾಗಿ ಪ್ರತಿನಿತ್ಯ ಹೇಳಿಕೆಗಳನ್ನು ಕೊಡಲಾಗ್ತಾ ಇದೆ, ಇದನ್ನು ಬಗೆಹರಿಸಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದೇವೆ. ಎಲ್ಲ ಬೆಳವಣಿಗೆಗಳು ಕೂಡ ಈಗ ಹೈಕಮಾಂಡ್ ತನ್ನ ಗಮನಕ್ಕೆ ತರಲಾಗಿದೆ. ಯಾವ ಸಂದರ್ಭದಲ್ಲಿ ಯಾವ ಔಷಧಿಯನ್ನು ಕೊಡಬೇಕು ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ ಅನ್ನುವಂಥ ವಿಚಾರವನ್ನು ಪರಮೇಶ್ವರ್ ಕೂಡ ಹೇಳಿದ್ದಾರೆ, ಜಾರಕಿಹೊಳಿ ಕೂಡ ಹೇಳಿದ್ದಾರೆ. ರಾಜ್ಯದಲ್ಲಿ 2.5 ವರ್ಷದ ಬಳಿಕ ಸಿಎಂ ಸ್ಥಾನ ಬದಲಾವಣೆ ಅನ್ನುವಂಥ ಚರ್ಚೆಗಳು ನಿರಂತರವಾಗಿ ನಡೀತಿದೆ. ಇದು ಸಿದ್ದರಾಮಯ್ಯನವರ ಬೆಂಬಲಿಗರನ್ನ ಸಹಜವಾಗಿ ಕೆರಳಿಸಿದೆ. ಮತ್ತೊಂದು ಕಡೆ ಡಿಕೆ ಸೈಲೆಂಟ್ ಆಗಿದ್ರೂ ಕೂಡ ಪದೇ ಪದೇ ದೆಹಲಿಗೆ ಹೋಗಿ ಬರೋದ್ರ ಮೂಲಕ ಕುತೂಹಲವನ್ನು ಕೆರಳಿಸಿದ್ದಾರೆ. ಸಿಎಂ ಗಾದಿಯ ಮೇಲೆ ಕಣ್ಣಿಟ್ಟಿರುವಂತಹ ಡಿಕೆ ಅದಕ್ಕಾಗಿ ತೆರೆಮರೆಯ ಪ್ರಯತ್ನವನ್ನಂತೂ ಮಾಡ್ತಿದ್ದಾರೆ. ಈ ನಡುವೆ Siddaramaih ಸಿಎಂ ಆಗಿ ಮುಂದಿನ 2.5 ವರ್ಷಗಳ ಕಾಲ ಪೂರ್ಣ ಅವಧಿಯ ಸಿಎಂ ಆಗಬೇಕು ಅಂತ ಹೇಳಿ ಕಾಂಗ್ರೆಸ್ನ ಒಂದು ವರ್ಗ ಒತ್ತಾಯವನ್ನು ಮಾಡಿದೆ. ಈಗ ಅಂತಿಮವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ? ಸರ್ಪ್ರೈಸ್ ಕೊಡುತ್ತೋ ಅಥವಾ ಶಾಕಿಂಗ್ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೋ ಅಥವಾ ಇರಲಿ ನೋಡೋಣ ಅನ್ನುವಂಥ ಮಾತಿಗೆ ಬರುತ್ತಾ, ಕಾದು ನೋಡಬೇಕು. ಬಟ್ ನಿಮ್ಮೆಲ್ಲರ ಅಭಿಪ್ರಾಯ ಏನು ಸ್ನೇಹಿತರೆ? ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಡಿಕೆ ಬರೋದು ಬೆಟರ, ಅಥವಾ ಸಿಎಂ ಸಿದ್ದರಾಮಯ್ಯನವರೇ ಇನ್ನು ಉಳಿದ 2.5 ವರ್ಷವನ್ನು ಕಂಟಿನ್ಯೂ ಮಾಡೋದು ಬೆಟರ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.